ಎಲ್ಲರಿಗೂ Jeevz Filmsಗೆ ಸ್ವಾಗತ ಹಾಗೂ ನಾನು ನಿಮ್ಮ ಪ್ರೀತಿಯ ಜೀವ್. ಈ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾನು ನಿಮಗೆ ಒಂದು ನನಗೆ ಬಹಳ ಇಷ್ಟವಾದಂತಹ ಒಂದು ಕವಿತೆಯನ್ನು ನಾನು ನಿಮ್ಗೆ ಹೇಳಿ ಅದರ ಎಕ್ಸ್ಪ್ಲನೇಷನ್ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನೀವು ಯಾರನ್ನಾರು ತುಂಬ ಇಷ್ಟಪಟ್ಟಿದ್ರೆ, ಅವ್ರ ಮೇಲೆ ತುಂಬ ಕುಚ್ಚು ಕುಚ್ಚು ಫೀಲಿಂಗ್ಸ್ ಆಗಿದ್ದರೆ ಈ ಕವಿತೆ ನಿಮಗೆ ತುಂಬ ಇಷ್ಟ ಆಗತ್ತೆ. ಸೊ ಹಾಗಾಗಿ ಕೊನೆವರೆಗೂ ನೋಡಿ, ನಿಜವಾಗ್ಲೂ ಇಷ್ಟ ಆಗತ್ತೆ. ನಾ ಫಸ್ಟ್ ನಿಮಗೆ ಈ ಕವಿತೆನ ಹಾಗೆ ಒಂದು ಸಲ ಹೇಳ್ತೀನಿ, ಅದಾದಮೇಲೆ ನೀವು ನಿಮ್ಮ ಪಾಡಿಗೆ ನೀವು ಥಿಂಕ್ ಮಾಡಿ ನಿಮ್ಗೆ ಏನು ಅರ್ಥ ಆಯಿತು ಅಂತ. ಅದಾದಮೇಲೆ ಇದರ ಒಳರ್ಥವನ್ನು ನಾನು ನಿಮ್ಗೆ ಹೇಳ್ತೀನಿ, ಈ ಕವಿತೆ ಏನನ್ನ ನಿಜವಾಗ್ಲೂ ಮೀನ್ ಮಾಡ್ತಿದೆ ಅಂತ. ಬನ್ನಿ. ಅಭಿರಾಮಿಯ ಹುಡುಕುತ್ತಾ ಹೊರಟ ದಿನ, ಹಸಿರು ಸುತ್ತಲ್ ಬೆಟ್ಟ ಗುಡ್ಡಗಳೆತ್ತರ್, ಸುರಿಯುವ ಮಂಜಿನ ಮಳೆ ತುಂತರ್, ಕಾವೇರಿ ನೀರ್ನೆತ್ತರ್, ಕಾಫಿಯ ಘಮ ಗಾಳಿಯೊಳ್ ಆಕೆಯ ಹೆಸರ್ ಕೋಗಿಲೆಯ ಗಾನದೊಳ್, ಇದರ ನಡುವೆ ಅವಳ ಕಂಡ್ ಹೃದಯಂ ಮನಸುಲ್ಲಾಸದಿ ಕುಣಿಯುತ್ತಿದುಂ. ಹೋಗಿ ಒಂದೆರಡು ಪದ ಪೋಣಿಸಿ ಮೂರ್ ಮಾತಾಡಬೇಕ್, ನೀ ಇಲ್ಲದೆ ಕವಿಯ ಆತ್ಮ ಉಸಿರ್ಗಟ್ಟುತ್ತಿಹುದೆಂಬ ಸತ್ಯವಂ ನುಡಿಯಬೇಕ್, ಅವಳ ಜೊತೆ ಕೈ ಕೈ ಹಿಡಿದು ನಡೆಯಬೇಕ್, ಬಾನಂಗಳದಿ ನಕ್ಷತ್ರವಂ ಕಾಣುತ್ತಾ ಮಾತಾಡಬೇಕ್, ಅರ್ಧ ಚಂದ್ರ ಮುಂಗುರುಳ ಹೊಗಳಬೇಕ್, ಆ ಭುವಿಯೊಳ ರತ್ನದಂತ ಕಣ್ಣುಗಳಿಗೆ ಮುತ್ತಿಡಬೇಕ್, ನಿನ್ನ ಕಾಲ್ಗೆಜ್ಜೆಯ ಪಾದವ ತೊಳೆದ್ ನನ್ನ ಹೃದಯ ದೇಗುಲದಿ ನೀ ದೇವತೆ ನಾ ಪೂಜಾರಿಯಾಗಬೇಕ್, ನನ್ನ ಹೃದಯ ದೇಗುಲದಿ ನೀ ದೇವತೆ ನಾ ಪೂಜಾರಿಯಾಗಬೇಕ್. ಈಗ ಇದರ ಒಳರ್ಥವನ್ನು ತಿಳಿದುಕೊಳ್ಳೋಣ. ಅಭಿರಾಮಿಯ ಹುಡುಕುತ್ತ ಹೊರಟ ದಿನ ಅಂದರೆ ಇಲ್ಲಿ ಅಭಿ ಅನ್ನುವಂಥದ್ದು ಹುಡುಗನ ಸಜೆಸ್ಟ್ ಮಾಡ್ತಿದ್ದೆ ಆ್ಯಂಡ್ ರಾಮಿ ಅನ್ನುವಂಥದ್ದು ಹುಡುಗಿಯನ್ನು ಸಜೆಸ್ಟ್ ಮಾಡ್ತಿದ್ದೆ. ಸೊ it basically means ಹುಡುಗ ಹುಡುಗಿಯನ್ನು ಹುಡುಕುತ್ತಾ ಹೊರಟ ದಿನ. ಈ ಹುಡುಗ ತಾನು ಇಷ್ಟಪಟ್ಟಂತಹ ಹುಡುಗಿಯನ್ನು ಹುಡುಕೊಂಡು ಹೋಗಿರುವಂತಹ ಪ್ಲೇಸ್ ಹೇಗಿದೆ ಅಂದರೆ, ಹಸಿರು ಸುತ್ತಲು ಸುತ್ತಲೂ ಹಚ್ಚ ಹಸಿರಿಂದ ತುಂಬಿದ ಗಿಡ ಮರ ಬಳ್ಳಿಗಳು, ಬೆಟ್ಟ ಗುಡ್ಡಗಳು ಎತ್ತರೆತ್ತರಕ್ಕೂ ಇವೆ, ಸುರಿಯುವ ಮಂಜಿನ ಮಳೆ ತುಂತುರು, ಮಂಜು ಕೂಡ ಸುರಿಯುತ್ತಿದೆ, ಅದರ ಜೊತೆ ಮಳೆ ಕೂಡ ಲೈಕ್ ಬರ್ತಿದೆ. ಇದು ಪರ್ಟಿಕ್ಯುಲರ್ಗೆ ಅವನು ಯಾವ ಪ್ಲೇಸ್ ಬಗ್ಗೆ ಹೇಳ್ತಿದ್ದಾನೆ ಅಂದರೆ ಲೈಕ್ ಮಂಜಿನ ನಗರಿ ಮಡಿಕೇರಿ, ಕೊಡಗು. ಸೊ ನೀವು ಈ ಥರ ತೊಗೋಬೋದು.
ಮಂಜಿನ ನಗರಿ ಮಡಿಕೇರಿ. ಸೊ ಮಂಜು ನಿಮಗೆ ಗೊತ್ತಿರತ್ತೆ ಆ್ಯಂಡ್ ಅಲ್ಲಿ ಎಷ್ಟು ಮಳೆ ಬರುತ್ತೆ ಅಂತ ನಿಮಗೆ ಗೊತ್ತು, ಎಷ್ಟು ಹಚ್ಚ ಹಸಿರಾಗಿರುತ್ತೆ ಅನ್ನೋದು ನಿಮಗೆ ಗೊತ್ತು. ನಂತರ ಕಾವೇರಿ ನೀರು ನೆತ್ತರ್, ಆ ಪ್ಲೇಸಿನ ಜನ ಹೇಗೆ ಅನ್ನುವಂಥದ್ದನ್ನ ಇದು ಹೇಳತ್ತೆ. ಸೊ ಅಲ್ಲಿನ ಜನ ಕಾವೇರಿ ನೀರನ್ನು ಕುಡಿಯೋದ್ರಿಂದ ಅವರ ರಕ್ತದಲ್ಲಿ ಕಾವೇರಿ ನೀರಿದೆ. ಸೊ ಕಾವೇರಿ ನೀರಿನ ನೆತ್ತರ್. ಕಾಫಿಯ ಘಮ ಗಾಳಿಯೋಳ್, ಅಲ್ಲಿನ ಕಾಫಿಗಳು ಬೆಳೆದಿರುವಂಥ ಪ್ಲ್ಯಾಂಟೇಷನ್ಗಳಿಂದ ಕಾಫಿಯ ಘಮ ಉಸಿರಾಡುವಂಥ ಗಾಳಿಯಲ್ಲಿ ಆ ಘಮ ಘಮ ಬರ್ತಿದೆ, ರೀಚ್ ಆಗ್ತಿದೆ. ಆಕೆಯ ಹೆಸರು ಕೋಗಿಲೆಯ ಗಾನದೋಳ್. ನಾವೊಬ್ಬ ಈ ಜಿಲ್ಲೆಗೆ ಹೊಸಬ, ಅಂದರೆ ಆ ಹುಡುಗ ಹೊಸಬ. ಸೊ ಕೋಗಿಲೆಗೆ ಇವ್ರು ಯಾರೋ ಬಂದಿದ್ದಾರೆ, ಇಂಥವ್ರನ್ನ ಹುಡುಕ್ತಿದ್ದಾರೆ ಅಂತ ಗೊತ್ತಾಗಿ ಆಕೆಯ ಹೆಸರ, ಆ ಹುಡುಗಿಯ ಹೆಸರ ಗಾನದೋಳ್ ಲೈಕ್ ಅದು ಹಾಡ್ತಿದೆ, ಇವನನ್ನು ರೇಗಿಸ್ತಿದೆ. ಸೊ ಆ ಜಿಲ್ಲೆಯಿಂದ ಬಂದಿದ್ದಾನಲ್ಲ, ಸೊ ಇದು ರೇಗಿಸ್ತಿದೆ, ಆಡ್ಕೊಳ್ತಿದೆ, ಅಣಕಿಸ್ತಿದೆ. ಸೊ ನಂತರ ಸೊ ಇದಿಷ್ಟು ಆಗುವಾಗ ಇದರ ನಡುವೆ ಅವಳ ಕಣ್ ಹೃದಯಂ ಮನಸ್ಸುಲ್ಲಾಸದಿ ಕುಣಿಯುತ್ತಿತು. ಸೊ ಇಷ್ಟೆಲ್ಲ ಅದ್ಭುತ ಆಗಬೇಕಾದ್ರೆ ಜಸ್ಟ್ ಇಮ್ಯಾಜಿನ್, ನೀವು ಒಂದು ಯಾವುದೋ ನಿಮಗೆ ತುಂಬ ಇಷ್ಟವಾದಂಥವ್ರನ್ನ ಹುಡುಕೊಂಡು ಹೋಗಿರ್ತೀರ. ಆ ಪ್ಲೇಸ್ ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ ಅಷ್ಟು ಅದ್ಭುತವಾಗಿರುತ್ತೆ. ಅದನ್ನು ಫೀಲ್ ಮಾಡ್ತಿರ್ತೀರ. ಆ ಸಮಯದಲ್ಲಿ ನೀವು ಹುಡುಕೊಂಡು ಹೋಗಿರುವಂತಹ, ನೀವು ಪ್ರೀತಿಸಿದಂತಹ ಹುಡುಗಿ ಲೈಕ್ ಕಾಣ್ತಾಳೆ, ಕಾಣಿಸ್ಕೊಳ್ತಾಳೆ ಮುಂದೆ, ಲೈಕ್ ಹೇಗಿರತ್ತೆ ಖುಷಿ. ಸೊ ಆ ಕವಿ ಹೇಳ್ತಿದ್ದಾನೆ, ಇದರ ನಡುವೆ ಅವಳನ್ನ ಕಂಡು ಅವನ ಹೃದಯ ಮನಸ್ಸುಲ್ಲಾಸದಿ ಕುಣಿಯುತ್ತಿದೆ. ಲೈಕ್ ಅವನ ಹೃದಯ ಉಲ್ಲಾಸದಿಂದ ಕುಣಿಯುತ್ತಿದೆ. ಸೊ ಅವನೀಗ ಡ್ಯಾನ್ಸ್ ಮಾಡೋಕ್ಕಾಗಲ್ಲ. ಸೊ ಇಷ್ಟ ಆದವ್ರು ಮುಂದೆ ಇರುವಾಗ ಡ್ಯಾನ್ಸ್ ಮಾಡೋಕ್ಕಾಗದೆ, ನನಗೆ ನನ್ನ ಹುಡುಗಿ ಸಿಕ್ಕಿದ್ಲು ಅಂತ. ಸೊ ಅವನು ಸ್ಟಿಫಾಗೇ ಇದ್ದಾನೆ, ಭಯ ತಳಮಳ ಎಲ್ಲ ಇದೆ, ಬಟ್ ಮನಸ್ಸು ಕುಣಿಯುತ್ತಿದೆ ಖುಷಿಯಿಂದ. ಸೊ ನಂತರ ಈಗ ಅವನನ್ನು ಅವಳನ್ನು ನೋಡಿ ಆಯಿತು, ಪ್ಲೇಸನ್ನು ನೋಡಿ ಆಯಿತು, ಹುಡುಕಿ ಆಯಿತು. ಈಗ ಮುಂದೇನು? ಅದಕ್ಕೆ ಅವನು ಹೇಳ್ತಾನೆ, ಹೋಗಿ ಒಂದೆರಡು ಪದ ಪೋಣಿಸಿ ಮೂರು ಮಾತಾಡಬೇಕು. ಅಂದರೆ ಈಗ ಅವಳ ಹತ್ರ ಹೋಗಿ ಒಂದೆರಡು ಪದ ಪೋಣಿಸಿ, ಇನ್ the sense ಒಂದು ಮುತ್ತನ್ನು ಪೋಣಿಸುವಾಗ ಎಷ್ಟು ಜೋಪಾನವಾಗಿ ಮತ್ತು ಅದು ಎಷ್ಟು ಪ್ರೀಷಿಯಸ್ ಆಗಿರುತ್ತೆ ಅನ್ನೋದು ನಿಮಗೆ ಗೊತ್ತು. ಅದೇ ರೀತಿ ಲೈಕ್ ಸ್ವಲ್ಪ ಪದಗಳನ್ನೇ ಅಷ್ಟು ಜೋಪಾನ ಮಾಡಿ ಮುತ್ತಿನಂಥ ಪದಗಳನ್ನು ಪೋಣಿಸಿ ಅವಳ ಹತ್ರ ಹೋಗಿ ಮೂರು ಮಾತಾಡಬೇಕು. ಆ ಮೂರು ಮಾತು ಏನು ಅಂದರೆ ಮಾತಾಗ್ಬೋದು, ಪದ ಆಗ್ಬೋದು, ಏನಾದರೂ ಆಗ್ಬೋದು, ಅದು ಆಗ್ಬೋದು ಅದು.
ಆ ಮೂರು ಪದ ಏನಂದರೆ, ನೀನು ನನಗೆ ಇಷ್ಟ, I love you. So ಈ ಮೂರು ಪದನ ಹೇಳಬೇಕು ಅಂತ ಅವನು ಹೇಳ್ತಿದ್ದಾನೆ. ಸೊ ಇವಾಗ ಅವನು ಹೇಳಾಯಿತು ನಾನು ನಿನಗೆ ಇಷ್ಟ ಅಂತ. ಬಟ್ ಸುಮ್ಮನೆ ಹಾಗೆ ಹೇಳ್ಬಿಟ್ರೆ ಅವನು ಎಕ್ಸ್ಪ್ರೆಸ್ ಮಾಡಬೇಕಲ್ಲ, ಹೇಗೆ ಏನು ನೀ ಇಲ್ಲದೆ ಹೇಗೆ ಎತ್ತ ಅಂತ. ಸೊ ಅದಕ್ಕೆ ಅವನು ಹೇಳ್ತಾನೆ, ನೀ ಇಲ್ಲದೆ ಕವಿಯ ಆತ್ಮ ಉಸಿರುಗಟ್ಟುತ್ತಿಹುದೆಂಬ ಸತ್ಯವಂ ನುಡಿಯಬೇಕು. ನೀ ಇಲ್ಲದೆ ಕವಿಯ ಆತ್ಮ, ಕವಿಯ ಆತ್ಮ ಅಂದರೆ ಆ ಹುಡುಗನ್ನ ಅವನು ಸಜೆಸ್ಟ್ ಮಾಡ್ತಿದ್ದಾನೆ. ಸೊ ನೀ ಇಲ್ಲದೆ ಕವಿಯ ಆತ್ಮ ಉಸಿರುಗಟ್ಟುತ್ತಿಹುದು ಅನ್ನೋ ಸತ್ಯವನ್ನು ಹೇಳಬೇಕು. ಇದು ಸುಳ್ಳಲ್ಲ, ನಿಜವಾಗ್ಲೂ ಈ ರೀತಿ ಆಗ್ತಿದೆ ನನಗೆ. ಒಬ್ಬ ವ್ಯಕ್ತಿನ ಒಂದು ನೀರಿಗೆ ಹೋಗಿ ಅವನನ್ನು ಮುಳುಗಿಸಿ ಆ ಉಸಿರುಗಟ್ಟಿದಾಗ ಎಷ್ಟು ನೋವಾಗತ್ತೆ, ಪೇಯ್ನ್ ಆಗತ್ತೆ ಅಲ್ವಾ? ಅದೇ ರೀತಿ ಇವಳು ಇಲ್ಲದೆ ಈತ ಮುಳುಗ್ದೇನೆ ಅಷ್ಟು ನೋವಾಗ್ತಿದೆ ಅವನಿಗೆ. ಸೊ ಅದನ್ನು ಹೇಳ್ತಿದ್ದಾನೆ. ಆ್ಯಂಡ್ ಅವನು ಅದು ಹೇಳುವಾಗ ಅವ್ನು ಮೆನ್ಷನ್ ಕೂಡ ಮಾಡ್ತಿದ್ದಾನೆ, ಇದು ಸತ್ಯ, ಇದು ಏನು ಹಾಗೆ ಹೀಗೆ ಅಲ್ಲ, ಇದು ಸತ್ಯ. ಸೊ ಈ ಸತ್ಯವನ್ನು ನಾನು ನಿನಗೆ ಹೇಳಬೇಕು. ಸೊ ಸತ್ಯವನ್ನು ಹೇಳಾಯಿತು. ಸೊ ನಂತರ ಏನು ಅವನ ಎಕ್ಸ್ಪೆಕ್ಟೇಷನ್ಸ್ ಏನು ಅವಳಿಂದ ಅಂದರೆ, ಅವಳ ಜೊತೆ ಕೈ ಕೈ ಹಿಡಿದು ನಡೆಯಬೇಕು, ಬಾನಂಗಳದಿ ನಕ್ಷತ್ರವಂ ಕಾಣುತ್ತಾ ಮಾತಾಡಬೇಕು, ಅರ್ಧ ಚಂದ್ರ ಮುಂಗುರುಳ ಹೊಗಳಬೇಕು, ಆ ಭುವಿಯೊಳು ರತ್ನದಂತ ಕಣ್ಣುಗಳಿಗೆ ಮುತ್ತಿಡಬೇಕು. ಸೊ ಇವನ ಆಸೆ ಇಷ್ಟೇ, ಅವಳ ಜೊತೆ ಕೈ ಕೈ ಹಿಡಿದು ನಡಿಬೇಕು, ಬಾನಂಗಳದಿ ನಕ್ಷತ್ರವ ಅದನ್ನು ನಕ್ಷತ್ರಗಳನ್ನು ನೋಡುತ್ತಾ ಮಲಗಿ ಮಾತಾಡಬೇಕು ಅವಳ ಜೊತೆ, ಅರ್ಧ ಚಂದ್ರ ಮುಂಗುರುಳ ಹೊಗಳಬೇಕು. ಅವಳ ಮುಂದೆ ಕೂತಾಗ, ಲೈಕ್ when ಅವಳ ಮುಖವನ್ನು ನೋಡ್ತಿರುವಾಗ ಕಣ್ಣು ಬಾಯಿ ಎಲ್ಲದರ ಜೊತೆಗೆ ಕಾಣುವಂಥದ್ದು ಆಕೆಯ ಮುಂಗುರುಳು. ಸೊ ಅದನ್ನು ನೋಡಿ ಅರ್ಧ ಚಂದ್ರ ಮುಂಗುರುಳು, ಅದನ್ನು ನೋಡಿ ಅದೆಷ್ಟು ಚೆಂದ ಇದೆ ಅಂತ ಹೇಳಿ ಹೊಗಳಬೇಕು. ಆ ಭುವಿಯೊಳ ರತ್ನದಂಥ ಕಣ್ಣುಗಳಿಗೆ ಮುತ್ತಿಡಬೇಕು. ಭುವಿಯೊಳು ಸಿಗುವಂತಹ ವಜ್ರ ವೈಡೂರ್ಯ ತುಂಬ ಪ್ರೀಷಿಯಸ್ ಐಟಮ್ಸ್, ಎಷ್ಟು ಚೆಂದ ಇರುತ್ತೆ. ನಮ್ಗೆ ಅದನ್ನ ನೋಡಿದ್ರೆ ನಮ್ಗೆ ಅನ್ಸುತ್ತೆ ಅದನ್ನು ಕಣ್ಣಿಗೆ ಹೊತ್ಕೋಬೇಕು, ಅದಕ್ಕೆ ಮುತ್ತು ಕೊಡಬೇಕು ಅಂತ. ಸೊ ಅವನು ಹೇಳ್ತಿದ್ದಾನೆ, ಅಷ್ಟೂ ರತ್ನದಂತಿರುವ ಕಣ್ಣುಗಳಿಗೆ ಮುತ್ತಿಡಬೇಕು. ಸೊ ಇದಿಷ್ಟು ಏನು ಸಜೆಸ್ಟ್ ಮಾಡತ್ತೆ ಅಂದರೆ, ಅವನು ಅವಳಿಂದ ಬೇರೆ ಯಾವ ರೀತಿಯ ಎಕ್ಸಾಂಪಲ್ ಲಾಸ್ಟ್ ಆಗಲಿ ಮತ್ತೊಂದಾಗಲಿ ಅವನ ಪ್ರೀತಿಲೇ ಇಲ್ಲ. ಸೊ ಇದು ಅವನು ಎಷ್ಟು ಪ್ಯೂರಾಗಿ ಅವಳನ್ನು ಪ್ರೀತಿ ಮಾಡ್ತಿದ್ದಾನೆ ಅನ್ನೋದನ್ನ ಸಜೆಸ್ಟ್ ಮಾಡುತ್ತದೆ ಮಾಡ್ತದೆ. ಅವನಿಗೆ ಬೇಕಾಗಿರೋದು ಕೈ ಕೈ ಹಿಡಿಯ ಹಿಡಿದು ನಡೆಯುವಂಥದ್ದು, ಮಾತಾಡುವಂಥದ್ದು, ಅವಳನ್ನ ಹೊಗಳುವಂಥದ್ದು. So the purity of love. ಆಮೇಲೆ ಹೇಳ್ತಾನೆ ಕೊನೆಗೆ, ನಿನ್ನ ಕಾಲ್ಗೆಜ್ಜೆಯ ಪಾದವ ತೊಳೆದು ನನ್ನ ಹೃದಯ ದೇಗುಲದಿ ನೀ ದೇವತೆ ನಾ ಪೂಜಾರಿಯಾಗಬೇಕು. ಅವಳ ಕಾಲ್ಗೆಜ್ಜೆಯ ಪಾದವನ್ನು ತೊಳೆದು ಆತನ ಹೃದಯದ ದೇಗುಲದಲ್ಲಿ ಆಕೆ ದೇವತೆ, ಈತ ಪೂಜಾರಿ ಆಗಬೇಕಂತ ಹೇಳ್ತಿದ್ದಾನೆ. ಸೊ ಇದು ಏನ ಇದು ಏನು ಸಜೆಸ್ಟ್ ಮಾಡುತ್ತೆ ಅಂದರೆ, ಅವನ ಹೃದಯ ಹೃದಯ ಅವಳನ್ನು ಇಷ್ಟಪಡೋಕ್ಕಿಂತ ಮುಂಚೆ ಕೂಡ ಅವನ ಹೃದಯ ಬರೀ ಹೃದಯ ಮಾತ್ರ ಆಗಿತ್ತು. ಅವಳನ್ನು ಯಾವಾಗ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ದ, ಆಗ ಆ ಇಷ್ಟಪಟ್ಟಂಥವ್ರು ಯಾವಾಗ ಹೃದಯದಲ್ಲಿ ಬಂದರು, ಆಗ ಆ ಹೃದಯ ಗುಡಿಯಾಗಿ ಪರಿವರ್ತನೆ ಆಯಿತು, ದೇಗುಲಾಗಿ ಪರಿವರ್ತನೆ ಆಯಿತು. ಅದಕ್ಕಿಂತ ಮುಂಚೆ ಲೈಕ್ ನಾರ್ಮಲ್ ಹೃದಯನೇ ಅವಳ ಅವಳು ಲೈಕ್ ಅದೇನೇ ಅವಳು ಹೃದಯಕ್ಕೆ ಬಂದರೆ ಹೃದಯ ದೇಗುಲ ಆಗುತ್ತೆ, ಮತ್ತೊಂದು ಕಡೆ ಹೋದರೆ ಅದು ದೇಗುಲ ಆಗುತ್ತೆ. ಸೊ ಅವಳು ಏನು ಅಂತ ಈ ರೀತಿ ಹೇಳ್ತೇನೆ. ಸೊ ದೇಗುಲಕ್ಕೆ ಬಂದು ಕೂತುಕೊಂಡಂತಹ ದೇವತೆ ನಾ ದೇವತೆಗೆ ನಾ ಪೂಜಾರಿ ಆಗಬೇಕು. ಸೊ ಒಬ್ಬ ಪೂಜಾರಿ ಒಂದು ದೇವಸ್ಥಾನದ ಗುಡಿಯ ದೇವಿಯನ್ನು ಪೂಜೆ ಮಾಡ್ಬೇಕಾದ್ರೆ ಅವನು ಏನು ಎಕ್ಸ್ಪೆಕ್ಟ್ ಮಾಡ್ತಾನೆ? ಆ ದೇವಿ ವಾಪಸ್ ಏನನ್ನು ಕೊಡೋಕ್ಕಾಗತ್ತೆ? ಆಕೆ ಎದ್ದು ಕೇರ್ ಮಾಡೋಕ್ಕಾಗಲ್ಲ. ಆತ ಪೂಜಾರಿ ಏನನ್ನ ಮಾಡ್ತಾನೆ ಅದರಲ್ಲಿ ಯಾವುದನ್ನು ಮಾಡೋಕ್ಕಾಗಲ್ಲ. ಅವಳಲ್ಲಿ ಇರ್ತಾಳೆ, ಬಟ್ ಪೂಜಾರಿ ಮಾತ್ರ ಅವನ ಸೇವೆಯನ್ನು, ಪೂಜೆಯನ್ನು, ಆ ದೇವಿಯನ್ನು ಪೂಜಿಸ್ತಾನೆ ಇರ್ತಾನೆ. ಅದೇ ರೀತಿ ನೀ ಜಸ್ಟ್ ನನ್ನ ಹೃದಯ ದೇಗುಲದಲ್ಲಿ ಬಂದು ಕೂರು, ನಾ ಪೂಜಾರಿಯಾಗಿ ನಿನ್ನನ್ನು ಪೂಜಿಸ್ತೀನಿ. ನಿನ್ನಿಂದ ನನಗೇನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಬಟ್ ನಿನಗೆ ಬೇಕಾದಂಥ ಎಲ್ಲ ಪ್ರೀತಿಯನ್ನು ನಾ ಕೊಡ್ತೀನಿ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ಸ್. ನೀ ನನಗೆ ಏನು ಕೊಡದೇ ಇದ್ರೂ ಪರವಾಗಿಲ್ಲ, ಜಸ್ಟ್ ನೀ ಇರು ನನ್ನ ಜೊತೆ, ನಾನು ನಿನ್ನ ದೇವಿಯ ಥರ ಪೂಜಾರಿಯ ಹಾಗೆ ಪೂಜಿಸ್ತೀನಿ. ಸೊ ನೀವು ನಿಜವಾಗ್ಲೂ ಯಾರನ್ನಾರು ತುಂಬ ಇಷ್ಟಪಟ್ಟಿದ್ರೆ, ನಿಜವಾಗ್ಲೂ ಇಷ್ಟಪಟ್ಟಿದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೆ ಹೇಳಿ this is what I really feel ಅಂತ ಹೇಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದು ನನಗೆ ಏನೋ ಗೊತ್ತಿಲ್ಲ, ನಂಗೆ ನನಗಂತೂ ತುಂಬ ಇಷ್ಟ ಆಗಿತ್ತು. ಸೊ I felt like ನಿಮಗೂ ಹೇಳಬೇಕು. ಓಕೆ, ಧನ್ಯವಾದಗಳು, ಮತ್ತೆ ಸಿಗುವ.